ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಅತ್ತಿಗೆ ಮನೆಗೆ ಹೋಗೋಂಗಾಯ್ತು, because ನಾನು ಪ್ರೆಗ್ನೆಂಟ್, ಅದಾದ್ಮೇಲೆ ಬಾಣಂತಿ, ಸೊ ಅವ್ರ ಮನೆಗೆ ಹೋಗೋಕ್ಕೆ ಆಗಿರ್ಲಿಲ್ಲ. ಅಂದ್ರೆ ಅವರು ಹೊಸ ಮನೆನ ಮಾಡಿದ್ಮೇಲೆ ಹೋಗೋಕ್ಕಾಗಿರ್ಲಿಲ್ಲ. ಫಂಕ್ಷನ್ ಕೂಡ ನಾನು ಮಿಸ್ ಔಟ್ ಮಾಡ್ಕೊಂಡೆ. ನಾನು ಅಂಡ್ ಸ್ಕಂದ ಫಸ್ಟ್ ಟೈಮ್ ಇವಾಗ ಅವ್ರ ನ್ಯೂ ಹೋಮ್ಗೆ ಹೋಗ್ತಾ ಇದೀವಿ. ಅಂಡ್ ಇಲ್ಲೇ ಹೋಗ್ತಾ ಆನ್ the way Nanjangud ಸಿಗುತ್ತೆ ಹ್ಯಾಂಡ್ ಪೋಸ್ಟ್ಗೆ ಹೋಗ್ಬೇಕಾದ್ರೆ. ಸೊ ಅಲ್ಲಿ ಗ್ರ್ಯಾಂಡ್ ಕಲೆಕ್ಷನ್ ಅಲ್ಲಿ ನಂಗೆ ಸಖತ್ ಇಷ್ಟ ಆಗುತ್ತೆ. ಅಲ್ಲೂ ಕೆಲವೊಂದು ಡ್ರೆಸ್ಸಸ್ ಇರ್ಬೋದು ಅಂಡ್ ಕಿಡ್ಸ್ ವೇರ್ ಅಂಡ್ ನಿಮಗೆ ಟಾಪ್ ಟು ಬಾಟಮ್ ಎಲ್ಲದೂ ಕೂಡ ನಿಮಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ಅಲ್ಲಿ ನೋಡಿದೆ, ಬಟ್ ಸ್ಕಂದನ್ಗೆ ಸೈಜ್ ಅಲ್ಲಿ ಯಾವುದು ಕೂಡ ಬಟ್ಟೆ ನನ್ಗೆ ಅಷ್ಟು ಈ ಸಲ ಕಲೆಕ್ಷನ್ ಇಷ್ಟ ಆಗ್ಲಿಲ್ಲ. ಸೊ ಹಂಗಾಗಿ ನೋಡೋಣ ಮುಂದೆ ಅಂತ ಹೇಳಿ ಹೋಗ್ತಾ ಇದೀವಿ. ಸೊ ಅವ್ನಿಗೆ ಏನಂದ್ರೆ ಡೈಲಿ ವೇರ್ ಬಟ್ಟೆಗಳು ಬೇಕಿತ್ತು ಸ್ವಲ್ಪ. ನಾನಿಲ್ಲಿ ಸ್ವಲ್ಪನೇ ಬಟ್ಟೆಗಳು ತಂದಿದ್ದೀನಿ ಇವ್ನಿಗೆ ಹಾಕ್ಲಿಕ್ಕೆ ಅಂತ ಹೇಳಿ ಡೈಲಿ ವೇರ್ಗೆ. ಬಟ್ ಮಕ್ಳಿಗೆ ಎಷ್ಟಿದ್ರು ಸಾಲಲ್ಲ ಅಲ್ವಾ. ಆ್ಯಂಡ್ ಇಲ್ಲೇ ಸ್ವಲ್ಪ ಹೊಸಾದ್ ತಗೊಂಡ್ರೆ ಆಯ್ತು ಅಂತ ಸ್ವಲ್ಪ ತಂದಿದ್ದೆ. ಒಂದು ಫೋರ್ ಪೇರ್ ಪೇರನ್ನು ತಗೊಂಡಿದ್ದೆ. ಸೊ ಇನ್ನೊಂದು ನಾಲ್ಕು ಜೊತೆ ತಗೊಳ್ಳೋಣ ಅಂದ್ರೆ ಇಲ್ಲಿ ಸಿಗ್ಲಿಲ್ಲ ನನಗೆ ಚೆನ್ನಾಗಿ. ಅಂದ್ರೆ ನಾನು ಕೇಳೋ ಥರ ಸಾಫ್ಟ್ ಆಗಿ ಆ ಥರ ಎಲ್ಲ ಇರಲಿಲ್ಲ. ಇನ್ನು ಅದು ಬಿಟ್ಟರೆ ಜಾಸ್ತಿ ರೇಂಜದು ಟ್ರೆಡಿಷನಲ್ ವೇರ್ ಕುರ್ತಾ ಈ ಥರ ಎಲ್ಲ ಸಖತ್ ಅಂದರೆ ಸಖತ್ತಾಗಿತ್ತು. ಬಟ್ ಇವಾಗ ಏನಂದ್ರೆ ಇವನ್ಗೆ ಈ ಮಂತ್ ತಗೊಂಡಿದ್ದೆ, ನೆಕ್ಸ್ಟ್ ಮಂತ್ ಇವನ್ಗೆ ಚಿಕ್ಕ ಚಿಕ್ಕ ಆಗ್ತಾನೆ ಇದೆ. ಪಾಪು ಆದಾಗಿಂದ ಇದೇ ಪ್ರಾಬ್ಲಮ್ ಅಲ್ವಾ. ಸೊ ಹಂಗಾಗಿ ಇವಾಗ ನಾನು ತಗೊಳ್ಳಿಲ್ಲ, ನೆಕ್ಸ್ಟ್ ಏನಾದರೂ ಫೆಸ್ಟಿವಲ್ ಇದ್ದಾಗ ತಗೊಳ್ಳೋಣ ಅಂತ ಹೇಳಿ. ಸೊ ಹಂಗೆ ಸುಮ್ಮನೆ ಹೋಗ್ತಾ ಇದ್ವಿ, ಇಲ್ಲಾಂದ್ರೆ ಒಂದಾದ್ರೂ ತಗೋತಾ ಇದ್ದೆ. ಆ್ಯಂಡ್ ನನಗೆ ಡ್ರೆಸ್ ನೋಡೋಣ ಅನ್ಕೊಂಡು ಆಲ್ರೆಡಿ ನಾವು ಊಟಕ್ಕೆ ಬರ್ತೀವಿ ಅಂತ ಹೇಳಿದ್ದೆ ನನ್ನ ಅತ್ತಿಗೆಗೆ. ಸೊ ಅವರೆಲ್ಲ ಅರೇಂಜ್ ಮಾಡ್ಕೊಂಡಿದ್ದಾರೆ, ವೇಟ್ ಮಾಡ್ತಿರ್ತಾರೆ. ಇಲ್ಲಿಂದ ನಾವು ಜರ್ನಿ ಮಾಡ್ಕೊಂಡು ಹೋಗೋ ತನಕನೇ ಟೂ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ನಮ್ಮೂರಿಂದ. ಸೊ ಹಂಗಾಗಿ ತುಂಬ ಜಾಸ್ತಿ ಕಾಯಿಸ್ಬಾರ್ದಲ್ವಾ ಯಾರನ್ನೇ ಆದರೂ. ಸೊ ಹಂಗಾಗಿ ಬೇಗನೆ ಹೋಗ್ತಿದ್ದೀವಿ. ನೆಕ್ಸ್ಟ್ ಆ ಕಡೆಯಿಂದ ಬರಬೇಕಾದ್ರೆ ನೋಡೋಣ ತಗೋಬೋದು ಅಂತ ಹೇಳಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಈ ವ್ಲಾಗ್ ತುಂಬಾನೇ ಹಳೇದಾಗಿದೆ, ಒಂದು ಟೂ ಮಂತ್ಸೇ ಆಗಿದೆ ಅಂತ ಹೇಳ್ಬೋದು. ಬಟ್ ಇವಾಗ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಿದೆಯಲ್ಲ, ಬೇರೆ ಎಲ್ಲ ವಿಡಿಯೋಸ್ ಮಾಡ್ಕೋತಾ ಮಾಡ್ಕೋತಾ, ಸೊ ಒಂದೊಂದೇ ಕ್ಲಿಯರ್ ಮಾಡ್ಬಿಡೋಣ. ಈ ಮಂತ್ ಕಂಪ್ಲೀಟ್ ನನಗೆ ನಾನೇ ಏನು ಚಾಲೆಂಜ್ ಹಾಕೊಂಡಿದ್ದೀನಿ ಅಂದ್ರೆ, ಒನ್ ಡೇ ಬಿಟ್ಟು ಒನ್ ಡೇ ಆಲ್ಟರ್ನೇಟಿವ್ ಡೇಸ್ ನನ್ನ ವಿಡಿಯೋ ಒಂದಾದ್ರೂ ನಾನು ಅಪ್ಲೋಡ್ ಮಾಡಿರ್ಬೇಕು. ಅದು ಶಾರ್ಟ್ಸ್ ಆಗಿರ್ಬೋದು, ಲಾಂಗ್ ವಿಡಿಯೋ ಆಗಿರ್ಬೋದು. ಆದಷ್ಟು ಲಾಂಗ್ ವಿಡಿಯೋನೇ ನಾನು ಶೇರ್ ಮಾಡಬೇಕು ಅನ್ಕೊಂಡಿದ್ದೀನಿ. Because ಒಂದು ಟ್ವೆಂಟಿ ವ್ಲಾಗ್ಸ್ ನಾನು ಅಪ್ ಅಪ್ಲೋಡ್ ಮಾಡೇ ಇಲ್ಲ, because voice over ಕೊಡೋದಕ್ಕೆ ಟೈಮ್ ಇಲ್ಲ ಹಂಗಾಗಿ. ಆ್ಯಂಡ್ ಅವ್ರ ಊರಿಗೆ ಹೋಗಿ ಅದಾದಮೇಲೆ ನಾನು ವ್ಲಾಗ್ನ ಆಫ್ ಮಾಡಿದೆ ಕ್ಯಾಮ್ರಾ. ಆ್ಯಂಡ್ ನಮ್ಮ ಆ್ಯನಿವರ್ಸರಿ ದಿನ ಅಂದರೆ ಇದು June seventh, June sixth and seventh ನಮ್ಮ ಮ್ಯಾರೇಜ್ ಆಗಿದ್ದು. ಸೊ ಆ್ಯನಿವರ್ಸರಿ ದಿನನೂ ಕೂಡ ನಾನು ಅಲ್ಲೇ ಇದ್ದೆ. ಕ್ರಿಶ್ ಮೈಸೂರಲ್ಲೇ ಇದ್ರು, ಅವ್ರಿಗೆ ಡ್ಯೂಟಿ ಇತ್ತಲ್ಲ, ಅವ್ರು ಮುಗಿಸ್ಕೊಂಡು ಬಂದರು ನೈಟು. ಸೊ ಈ ಡ್ರೆಸ್ ಏನು ನೋಡ್ತಿದ್ದೀರಾ, ನಾನು ಅದಕ್ಕೇನೆ ನನಗೆ ಗಿಫ್ಟ್ ಮಾಡಿದ್ದು ಆ್ಯನಿವರ್ಸರಿಗೋಸ್ಕರ. Because ನಾನು ಹೊಸ ಡ್ರೆಸ್ ತಗೊಂಡು ಹೋಗಿದ್ರು ಕೂಡ ಅವರು ಇಲ್ಲ, ನೀನು ಇವತ್ತು ನಮ್ಮನೇಲಿ ಇದೆಯಾ, ಅಲ್ಲಾದ್ರೆ ಅಣ್ಣ ಕೊಡಿಸ್ತಿದ್ದ ಅಲ್ವಾ, ಇವತ್ತು ನಾನೇ ಕೊಡಿಸ್ತೀನಿ ತಗೋ ಅಂತ ಹೇಳಿ ಸಖತ್ ಫೋರ್ಸ್ ಮಾಡಿ ಈ ಒಂದು ಡ್ರೆಸ್ನ ಕೊಡಿಸಿದ್ದು. ತುಂಬಾನೇ ಇಷ್ಟ ಆಯ್ತು ನನಗೆ. ಆ್ಯಕ್ಚುಲಿ ಈ ಡ್ರೆಸ್ನ ನಾನು ಫೋನಲ್ಲಿ ಚಿಕ್ಕಪೇಟೆ ಶಾಪಿಂಗ್ಸಲ್ಲೆಲ್ಲ ಇರುತ್ತಲ್ಲ, ವ್ಲಾ ವ್ಲಾಗ್ಸ್ ಎಲ್ಲ ಮಾಡ್ತಾರಲ್ಲ, ಸೊ ಅಲ್ಲಿ ಯೂಟ್ಯೂಬಲ್ಲಿ ನಾನು ನೋಡ್ತಾ ಇದ್ದೆ ಈ ಡ್ರೆಸ್ನ. ಎಷ್ಟು ಸಲ ನಾನು ಇದನ್ನ ಸ್ಕ್ರೀನ್ ಶಾಟ್ ಮಾಡಿ ಮಾಡಿ ಇಟ್ಟಿದ್ದೀನಿ ಅಂತ ಅಂದ್ರೆ ನನಗೆ ಗೊತ್ತಿಲ್ಲ, ಅಷ್ಟು ಸಲ ಮಾಡಿಟ್ಟಿದ್ದೆ ಈ ಡ್ರೆಸ್ ತಗೋಬೇಕು ಅಂತ. ಈ ಕಲರ್ ಕಾಂಬಿನೇಷನ್ ಆ್ಯಂಡ್ ಈ ತರ ನನಗೆ ವೆಸ್ಟರ್ನ್ ಈ ತರ ಡ್ರೆಸ್ಸಸ್ ತುಂಬಾನೇ ಇಷ್ಟ ಆಗುತ್ತೆ. ಆ್ಯಂಡ್ ಈ ಥರದ್ದೇ ಜಾಸ್ತಿ ನಾನು ವೇರ್ ಮಾಡ್ಲಿಕ್ಕೂ ಕೂಡ ಕಂಫರ್ಟ್ ಆ್ಯಂಡ್ ಸಖತ್ತಾಗಿ ಕಾಣುತ್ತೆ. ಈ ತರ ಡ್ರೆಸ್ ಕೂಡ ನನ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಅದೇ ಫೈನಲಿ ನನಗೆ ಇದು ಇಲ್ಲಿ ಸಿಕ್ತು. ಸೊ ಖುಷಿ ಆಯ್ತು ನನಗೆ. ನಮಗೆ ಆ ಡ್ರೆಸ್ ಸಿಗ್ಬೇಕು ಅಂತಿದ್ರೆ ನಾವು ಎಷ್ಟೇ ಏನೇ ಪ್ರಯತ್ನ ಮಾಡಿದ್ರು ಆಗಿಲ್ಲ ಅಂದ್ರೂ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೇ ಒಂದು ನನಗೆ ನಡೆದಂಥ ಘಟನೆ ಅಂತಾನೆ ಹೇಳ್ಬೋದು. ಸಖತ್ ಅಂದ್ರೆ ಸಖತ್ ಖುಷಿ ಆಯ್ತು. ಆ್ಯಂಡ್ ಪ್ರೈಸ್ ಕೂಡ ಇದಕ್ಕೆ ಅಷ್ಟೊಂದು ಜಾಸ್ತಿ ಇಲ್ಲ. ನಾನು ಅದಕ್ಕೆ ಜಾಸ್ತಿ ಅಮೌಂಟ್ ತಗೊಂಡ್ರೆ ನನಗೆ ಪರ್ಟಿಕ್ಯುಲರ್ ಆಗಿ ನನಗೆ ಇದೇ ಡ್ರೆಸ್ಸು ತುಂಬ ಅಂದರೆ ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ಟೆಂಪಲ್ಗೆ ಹೋದ್ವಿ, ಅಲ್ಲೇ ಗಣೇಶ ಟೆಂಪಲ್ ಇತ್ತು. ಸಂಜೆ ಈವ್ನಿಂಗು ಫಿಶ್ ಬರೋದೇ ಲೇಟ್ ಆಯ್ತಲ್ಲ, ಸೊ ಹೇಮು ಇದ್ದ, ಹೇಮುನ ಹಾಸ್ಟೆಲ್ಗೆ ಕೂಡ ಬಿಡಬೇಕು ನಾವು. ಸೊ ಅದಕ್ಕೂ ಮುಂಚೆನೇ ನನ್ನ ಆ್ಯನಿವರ್ಸರಿ ಇದ್ದಿದ್ದು ನನಗೂ ಖುಷಿ ಆಯಿತು. Because ಹೇಮುಗೆ ಏನಂದ್ರೆ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಇದೆಲ್ಲ ಸಖತ್ ಅಂದ್ರೆ ಸಖತ್ ಇಷ್ಟ ಅವನಿಗೆ. ಸೊ ಅವನು ಇದ್ದಾಗ್ಲೇ ಇಲ್ಲೇ ಸೆಲೆಬ್ರೇಟ್ ಮಾಡೋದು ನಂಗೆ ಖುಷಿ ಆಯಿತು. ಆ್ಯಂಡ್ ಟೆಂಪಲಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇನ್ನು ಮನೆಗೆ ಹೋದ್ರೆ ಅಲ್ಲಿ ಅಣ್ಣ ಅದಕ್ಕೆ ಎಲ್ಲ ಕೇಕ್ ತರಿಸಿ ಅದೆಲ್ಲ ಅರೇಂಜ್ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲೋಗಿ ಕೇಕ್ ಕಟ್ ಮಾಡೋದು ಕೂಡ ಲೇಟ್ ಆಗುತ್ತೆ ಅಂತ ಹೇಳಿ ಒಂದು ಪಿಕ್ಕನ್ನು ತಗೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ನಿಂತ್ಕೋತಾ ಇದೀವಿ. ಸ್ಕಂದ ಮಾತ್ರ ಫುಲ್ ಓಡಾಡ್ತಾ ಇದ್ದಾನೆ. ಇಲ್ಲಿ ಚೆನ್ನಾಗಿದೆ ಈ ಟೆಂಪಲ್ ಅಲ್ಲಿ, ಎಚ್ ಡಿ ಕೋಟೆನಲ್ಲಿ ಇರುವಂತ ಟೆಂಪಲ್ ಇದು. ಹ್ಯಾಂಡ್ ಪೋಸ್ಟ್ ಅಲ್ಲಿ ಗಣೇಶ ಟೆಂಪಲ್ ಸಖತ್ ಅಂದ್ರೆ ಸಖತ್ ಚೆನ್ನಾಗಿದೆ. ಅಂಡ್ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿರ್ತಾರೆ. ಕೆಲವೊಂದ್ ಕಡೆ ಎಲ್ಲ ಫೆಸ್ಟಿವಲ್ಸ್ ಮಾಡ್ತಾರೆ ಅಲ್ವಾ, ಇಲ್ಲಿ ನಾರ್ಮಲ್ ಡೇಸ್ ಅಲ್ಲಿ ಕೂಡ ಮಾಡ್ತಾರಂತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಅರ್ಚನೆ ಕೂಡ ಇರುತ್ತೆ ನಿಮ್ಗೆ. ತುಂಬಾನೇ ಚೆನ್ನಾಗಿತ್ತು. ನನ್ಗಂತೂ ಬ್ಲೆಸ್ಸೆಡ್ ಅಂತಾನೆ ಹೇಳ್ಬೋದು. ಸೊ ಈ ತರ ಎಲ್ಲರೂ ಕೂಡ ಒಂಥರ ಫ್ಯಾಮಿಲೀಸ್ ಅಂದಮೇಲೆ ಹೇಟ್ ಮಾಡೋರು ಲವ್ ಮಾಡೋರು ಬೋತ್ ಇರ್ತಾರೆ. ಬಟ್ ನಮ್ಮನ್ನ ಇಷ್ಟಪಡೋಂಥವ್ರ ಜೊತೆ ನಾವು ಸೆಲೆಬ್ರೇಟ್ ಮಾಡಿದಾಗ ಅಷ್ಟು ಖುಷಿ ಇರುತ್ತೆ ಅಲ್ವಾ. ನಮ್ಮ ಅಣ್ಣ ಅತ್ತಿಗೆ ಮನೇಲೂ ಅಷ್ಟೇ ನಮ್ಮ ಬಾಂಡಿಂಗ್ ಚೆನ್ನಾಗಿದೆ, ಒಂಥರ ಖುಷಿ ಆಗುತ್ತೆ. ನಮ್ಮ ಅತ್ತಿಗೆ ಅಂತೂ ಚೆನ್ನಾಗಿ ನೋಡ್ಕೋತಾರೆ. ಪಾಪು ಅಂದ್ರೆ ಅಂತೂ ಅವ್ನು ಏನಾದ್ರೂ ಹಾಳು ಮಾಡ್ಲಿ ಬಿಡು ಪುಟ್ಟಿ, ಅವ್ನು ಆಟ ಆಡ್ಕೊಂಡಿದ್ರೆ ಸಾಕು. ಸೊ ಹಿಂಗೇನೆ ಹೇಳ್ತಿದ್ರು. ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಕೆಲವೊಬ್ರು ಹೆಂಗೆ ಅಂದ್ರೆ ಏನಾದ್ರೂ ಹಾಳಾಗುತ್ತೆ ಅಂದ್ರೆ ಅಯ್ಯೋ ಯಾಕಾದ್ರೂ ಕರ್ಕೊಬಂದ್ರು ಈ ಪಾಪುನ, ಸೊ ಆ ಥರನೂ ಕೆಲವ್ರು ಇರ್ತಾರೆ. ಸೊ ಹಂಗಾಗಿ ಹೇಳ್ದೆ ಅಷ್ಟೇ. ನನಗೆ ಪರ್ಸ್ನಲಿ ನನಗೆ ಸಿಕ್ಕಿರುವಂಥ ಫ್ಯಾಮಿಲಿ ಬಗ್ಗೆ ನನಗೆ ಪ್ರೌಡ್ ಅಂತಾನೆ ಹೇಳ್ಕೊಬೋದು. ಆ್ಯಂಡ್ ಇವಾಗೆಲ್ಲ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡ್ತಾ ಇದ್ದೆ. ಈ ಥರ ಇತ್ತು ನಮ್ಮ ಆ್ಯನಿವರ್ಸರಿ. ಸೊ ನಾನು ಕ್ರಿಶ್ ಇದ್ದಾಗನೇ ಅದೊಂಥರ ಖುಷಿ ಇರುತ್ತೆ, ನಾವಿಬ್ಬರೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಬಟ್ first time ಪಾಪು ಬಂದಾಗ ಲಾಸ್ಟ್ ಇಯರ್ ನಾವು ಸೆಲೆಬ್ರೇಟ್ ಮಾಡಿದ್ವಿ.
ಫೋಟೋ ನೋಡಿ.
ಸೊ ಇದು ಸೆಕೆಂಡ್ ಟೈಮ್ ಅವ್ರ ಅತ್ತೆ ಮನೇಲಿ ಮಾಡ್ತಾ ಇರೋದು. ಇದು ಕೂಡ ನನಗೆ ಸಖತ್ ಖುಷಿ ಆಯ್ತು.
ಏ ಕೈ ತಂಗಿ. Time pass, time pass. Cinema time pass.
ತಿನ್ಕಮ್ಮ. ಏ ನಿನ್ಕ ತಿನ್ಕ. ಹೊಡೆದೇನಾ?
ಎಷ್ಟು ತಿಂದೇನು?
ಹಾ, ಆಯ್ತು. ನಾನು ವಿಡಿಯೋನೇ ಮಾಡ್ತಿರೋದು.
ಬನ್ನಿ ಅಂಕಲ್. ಯು ಎ ಗೆದ್ಕೊಂಡ್ರೆ ಕಣ, ಯು ಎಸ್ ಎ.
ಯು ಎಸ್ ಎ ಚಡ್ಡಿನ ಕಾಣಿಸ್ತದೆ ಇಲ್ಲಿ.
ಪಾಕಿಸ್ತಾನ ಮೇಲೆ ಯು ಎಸ್.
ಏ, ಇವ್ನಿಗೆ ಇಳಿಸ್ಬಿಡಿ ಅವ್ನಿಗೆ. ಏನೋ ಏನು ಹ್ಮ್ ಕೂಲರಂತೂ ಹೊಸಿ ಆಡಿದೆ ಇವ್ರು.
ಟೈಮ್ ಪಾಸ್ ಸಿನಿಮಾ.
ಚಡ್ಡಿ ಅಂಡರ್ವೇರ್ ಎಳ್ದೆ ಕುಂತವ್ರೆ. Okay, done.
Cake ಹಾಸ್ಕೊ, ಬೇಡ, ಬೇಡ.
ಅದಕ್ಕೆ.
ಆ್ಯಂಡ್ ಆ್ಯನಿವರ್ಸರಿ ಆಗಿದ್ದ ನೆಕ್ಸ್ಟ್ ಡೇ ಟೆಂಪಲ್ಗೆ ಹೋದ್ವಿ. ಟೆಂಪಲ್ನ ನಾನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, because ಅಲ್ಲಿ ವಿಡಿಯೋಸ್ ಫೋಟೋಸ್ ಹಲೋ ಇರಲಿಲ್ಲ. ಸೊ ಹಂಗಾಗಿ ನಾನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಬಟ್ ದೇವಸ್ಥಾನ ಗದ್ಗೆ ಅಂತ ಹೇಳಿ ತುಂಬ ಜನರಿಗೆ ಗೊತ್ತಿರ್ಬೋದು, ಅದು ತುಂಬಾನೇ ಫೇಮಸ್ ಕೂಡ ಆಗಿದೆ, ತುಂಬಾನೇ ಚೆನ್ನಾಗಿರತ್ತೆ. ಆ್ಯಂಡ್ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆದ್ರೆ ನೆಕ್ಸ್ಟ್ ಡೇ ಹೇಮಂತನ ಹಾಸ್ಟೆಲ್ಗೆ ಬಿಡ್ಬೇಕಿತ್ತು. ಇವತ್ತು ಸ್ವಲ್ಪ ಬೇಜಾರಾಗ್ತಿತ್ತು, ಅಳು ಕೂಡ ಬರ್ತಿತ್ತು ಅಂತಾನೆ ಹೇಳ್ಬೋದು. Because ಅವ್ನು ಫಸ್ಟ್ ಟೈಮ್ ಹೋಗ್ತಾ ಇರೋದು ನಮ್ಮನ್ನೆಲ್ಲ ಬಿಟ್ಟು. ಸೊ ಹಂಗಾಗಿ ಆ್ಯಂಡ್ ಚೆನ್ನಾಗಿ ಓದ್ಕೊಳ್ಳಿ, ಅದೊಂದ್ ಕಡೆ ಖುಷಿ ಇದ್ರೂನು ಅವನು ಇವಾಗ ವೀಕ್ಲಿ ಬಂದ್ರು ಅಷ್ಟೇ, ಅಣ್ಣ ಅದಕ್ಕೆ ಏನಾದ್ರು ಕೆಲಸ ಇದ್ರೆ ಬಂದ್ರೆ ನಮ್ಮ ಮನೆಗೆ ಬರ್ತಿದ್ದ. ಸೊ ಅದೆಲ್ಲ ಮಿಸ್ ಮಾಡ್ಕೋತಾ ಇದ್ವಿ ಅಲ್ವಾ. ಸೊ ಹಂಗಾಗಿ ಆ್ಯಂಡ್ ಅವನ್ನ ಬಿಟ್ಟು ಬಂದಾದ್ಮೇಲೆ ಅಲ್ಲೆಲ್ಲ ನಾನು ಜಾಸ್ತಿ ಕ್ಯಾಪ್ಚರ್ ಮಾಡಲಿಲ್ಲ, because ನನ್ನ ಗಮನ ಎಲ್ಲ ಹೇಮು ಹೋಗ್ತಾನ ಅಳ್ತಾನ ಹೇಗೆ ಅದ್ರ ಮೇಲಿತ್ತು, ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಸ್ಕಂದನ ಕೆಲವೊಂದು ತುಂಟಾಟಗಳು ನನ್ನ ಅತ್ತಿಗೆ ಮನೆಯಲ್ಲಿ, ಅವನ ಅತ್ತೆ ಮಾವನ ಮನೆಯಲ್ಲಿ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಎಷ್ಟು ಮುದ್ದು ಮುದ್ದಾಗಿ ಅಲ್ಲಿ ಚೆನ್ನಾಗಿದ್ದ ಅವನು ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಅಡ್ಜಸ್ಟ್ ಆದ ಅಲ್ಲಿ, because environment ಹೇಗಿರುತ್ತೆ ಹಾಗೆ ಅಂತಾನೆ ನಾನು ಅನ್ಕೊಂಡಿರೋದು ಮಕ್ಕಳನ್ನ. ಸೊ ಪ್ರೀತಿ ಎಲ್ಲಿರುತ್ತೆ ಅಲ್ಲಿ ಅವ್ರು ಆರಾಮಾಗಿರ್ತಾರೆ. ಎಂಥ ಒಂದು ಮೊಂಡು ಮಕ್ಕಳಾದ್ರೂ ಕೂಡ ಪ್ರೀತಿಯಿಂದ ಅವ್ರನ್ನ ನಾವು ನೋಡ್ಕೊಂಡಾಗ ಅವ್ರು ಅಷ್ಟೇ ಚೆನ್ನಾಗಿ ಇರ್ತಾರೆ ಅಂತ ನನ್ಗನ್ಸುತ್ತೆ. Because ಕಣ್ಣನ್ನ ಪಾಪು ಇದ್ದಾಗಿಂದ ನಾನು ನೋಡಿರೋದ್ರಿಂದ ಹೇಳ್ತಿದ್ದೀನಿ. ಯಾ ಯಾವ್ದಾದ್ರು ಎಲ್ಲಿಗಾದ್ರೂ ಕರ್ಕೊಂಡು ಹೋದ್ರು ಅಷ್ಟೇ, ಅವ್ನಿಗೆ ಎಲ್ಲಿ ಜಾಸ್ತಿ ಪ್ರೀತಿ ಇರುತ್ತೆ ಅಲ್ಲಿ ಚೆನ್ನಾಗಿರ್ತಾನೆ. ಆ್ಯಂಡ್ ಅಳೋದಿಲ್ಲ, ಹಠ ಮಾಡಲ್ಲ, ಆ್ಯಂಡ್ ಆರಾಮಾಗಿರ್ತಾನೆ ಅವ್ನ ಪಾಡ್ಗೆ ಅವ್ನು ಕೂಲಾಗಿ. ಬಟ್ ಅವ್ನಿಗೆಲ್ಲಾದ್ರೂ ಯಾರಾದ್ರೂ ಬೈಯೋದು ಇಲ್ಲ ಏನೋ ಒಂದು ಮಾಡಿದಾಗ ಏನೋ ಒಂದು ಗದ್ರೋದು ಈ ಥರ ಎಲ್ಲ ಆದಾಗ ಅವ್ನ ಕಂಫರ್ಟ್ ಫೀಲ್ ಇರೋದೇ ಇಲ್ಲ ಅವ್ನಿಗೆ, ಅಳೋದು ಆ್ಯಂಡ್ ಅಲ್ಲಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಸನ್ನೆ ಮಾಡೋದು. ಸೊ ಈ ಥರ ಎಲ್ಲ ಮಾಡ್ತಿರ್ತಾನೆ. ಸೊ ಆದಷ್ಟು ಮಕ್ಕಳಿಗೆ ನಾನು ಹೇಳೋದೇನಂದ್ರೆ ಪ್ರೀತಿಯಿಂದ ಅವ್ರನ್ನ ನೋಡ್ಕೊಳ್ಳಿ. ಸೊ ನೀವು ಎಷ್ಟು ಪ್ರೀತಿಯಿಂದ ನೋಡ್ಕೋತೀರಾ ಅಷ್ಟು ಒಳ್ಳೆ ಗುಣಗಳು ಕೂಡ ಅವ್ರಿಗೆ ಬರುತ್ತೆ. ಸೊ ಆಟೋಮೆಟಿಕಲಿ ಅವ್ರು ಒಳ್ಳೆ ಒಳ್ಳೆ ಥಿಂಗ್ಸ್ನ ಕಲಿತಾ ಹೋಗ್ತಾರೆ ಡೈಲಿ. ಕೆಲವೊಬ್ರು ಮನೇಲಿ ಹಾಗೆ ಅಲ್ವಾ, ಕೆಲವೊಬ್ರು ಮೊಮ್ಮಕ್ಳನ್ನೇ ಸರಿಯಾಗಿ ನೋಡ್ಕೊಳ್ದೇ ಇರ್ಬೋದು. ಸೊ ಅವ್ರಿಗೆ ಈ ವಯಸ್ಸಲ್ಲಿ ಏನ್ ಬೇಕು, ಪ್ರೀತಿಯಿಂದ ನಾವು ನೋಡ್ಕೋಬೇಕು. ಸೊ ಅವ್ರು ದೊಡ್ಡವರಾದ್ಮೇಲೆ ನಮ್ಮನ್ನೇ ನೋಡ್ಕೊಳ್ಳೋ ಅಷ್ಟು ಬುದ್ಧಿವಂತಿಕೆ ಮಕ್ಳು ಕೂಡ ಆಗೋ ಚಾನ್ಸಸ್ ಇರುತ್ತೆ. ಆಗೋದೇನು ಇವಾಗಂತೂ ಎಲ್ಲಾ ಮಕ್ಳು ಸಖತ್ ಅಂದ್ರೆ ಸಖತ್ ಬ್ರಿಲಿಯಂಟ್ ಆಗಿರ್ತಾರೆ. ನಾನೇ ನೋಡ್ತಿದ್ದೀನಲ್ಲ ಸ್ಕಂದನ, ನಮ್ ಜನ್ರೇಷನ್ಗೂ ಇವನ್ಗೂನೆ ಇಷ್ಟೊಂದು ಡಿಫ್ರೆನ್ಸ್ ಇದೆ. ಸೊ ಹಂಗಾಗಿ ನಾವು ಆದಷ್ಟು ಅವ್ರಿಗೆ ಏನ್ ಬೇಕು ಇವಾಗ ಪಾಪು ಆಗಿದ್ದಾಗಾದ್ರೂ ನಾವು ಜಾಸ್ತಿ ಲವ್ ಮಾಡ್ಬೇಕು, ಅವ್ರನ್ನ ಪ್ರೀತಿಯಿಂದ ನೋಡ್ಕೋಬೇಕು.
ಆದಷ್ಟು ನಮ್ಮ ಕೆಲಸಗಳು ದಿನ ಇದ್ದೇ ಇರುತ್ತೆ ಆ್ಯಂಡ್ ಲೈಫ್ ಲಾಂಗ್ ನಾವು ಕೆಲಸ ಮಾಡೋದು ಇದ್ದೇ ಇರುತ್ತೆ. ಸೊ ಪೇರೆಂಟ್ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಏನೋ ಒಂದು ಮನೆಯಲ್ಲಿ ಗರ್ಲ್ ಅಂತ ಅಂದಮೇಲೆ ಒಂದು ಕೆಲಸ ಏನಾದರೂ ಇರುತ್ತೆ. ಬಟ್ ಈ ಟೈಮಲ್ಲಿ ಅವ್ರಿಗೆ ನಾವು ಆ ಕೆಲಸನೆಲ್ಲ ಸ್ವಲ್ಪ ಪಕ್ಕಕ್ಕಿಟ್ಟು ನಾವು ಅವ್ರನ್ನ ಆದಷ್ಟು ಪ್ರೀತಿಯಿಂದ ನೋಡ್ಕೋಬೇಕಾಗತ್ತೆ. ಅವ್ರಿಗೆ ಒಂದು ಫುಡ್ ಮಾಡೋದಿರ್ಬೋದು, ವೆರೈಟಿಯಾಗಿ ಮಾಡೋದಿರ್ಬೋದು, ಅವ್ರಿಗೆ ಯಾವ್ದ್ರಲ್ಲಿ ಖುಷಿ ಪಡ್ತಾರೆ ಮಕ್ಕಳು. ಸೊ ಸಣ್ಣ ಸಣ್ಣ ಥಿಂಗ್ಸ್ ಸರ್ಪ್ರೈಸ್ ಕೊಡೋದಿರ್ಬೋದು. ಸ್ಕಂದನೇ ನಾನಂತೂ ಮಾಡೋದು ಹೀಗೇನೆ, ಅವನಿಗೆ ನಾನು ಕಂಪ್ಲೀಟ್ ಟೈಮ್ನ ನಾನಿವಾಗ ವಿಡಿಯೋಸು ಕೂಡ ಅಷ್ಟೊಂದು ಮಾಡದೇ ಇರೋದಕ್ಕೆ ರೀಸನ್ನೇ ಅದು. ಸೊ ಸ್ಕಂದ ದೊಡ್ಡವನಾದ್ಮೇಲೆ ಈ ಟೈಮ್ನ ನಾನು ಅವನಿಗೆ ಕೊಡೋದಕ್ಕಾಗಲ್ಲ ಆ್ಯಂಡ್ ಈ ಥರ ಪ್ರೀತಿ ಅವನಿಗೆ ಇವಾಗ್ಲೇನೆ ಬೇಕು ಅಲ್ವಾ. ಸೊ ಹಂಗಾಗಿ ನಾನು ಆದಷ್ಟು ಯೂಟ್ಯೂಬ್ನ ಕೂಡ ನಾನು ಇವಾಗ ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನನಗೆ ಅವನಿಗೆ ಪ್ರೀತಿ ಕೊಡೋದು, ಟೈಮ್ ಕೊಡೋದು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಅಷ್ಟೇ ಲೈಫಲ್ಲಿ ನಾವು ಎಷ್ಟೇ ಬ್ಯುಸಿ ಇದ್ರು ಏನೇ ಇದ್ರು ನಮ್ಮ ಫ್ಯಾಮಿಲಿ ಒಟ್ಟಿಗೆ ಕೆಲವೊಂದಷ್ಟು ಸಮಯ ನಾವು ಕಳೆದಿದ್ದೇನೆ ನಮಗೆ ಮನ್ಸಿಗೆ ತೃಪ್ತಿ ಕೊಡೋ ಅಂಥದ್ದು. ಏನೇ ವರ್ಕ್ ಇರಲಿ ಏನೇ ಇರಲಿ ಮನೆಗೆ ಬಂದರೆ ಆಗುವಂಥ ಖುಷಿನೇ ಬೇರೆ. ಅಂಥದ್ರಲ್ಲೂ ಈ ಥರ ಪುಟ್ ಪುಟ್ ಮಕ್ಕಳಿದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಸಖತ್ ಅಂದರೆ ಸಖತ್ ಖುಷಿ ಇರುತ್ತೆ. ಸೊ ಈ ಟೈಮ್ನಲ್ಲಿ ನಾವು ಅವ್ರನ್ನ ಬಿಟ್ಟು ಮನೇಲೇ ಇದ್ರು ವರ್ಕ್ ಮಾಡೋ ವುಮನ್ಸ್ಗೆ ಅದು ಆಗಲ್ ಆಗದೆ ಇರ್ಬೋದು, ಬಟ್ ಮನೆಗೆ ಬಂದಾಗ್ಲಾದ್ರೂ ಅವರು ಟೈಮ್ ಕೊಟ್ಟೆ ಕೊಡ್ತಾರೆ ಅಲ್ವಾ. ಸೊ ಹಂಗೆ ಮನೇಲಿ ಯಾರು ಇರ್ತಾರೆ, ವರ್ಕ್ ಮಾಡಕ್ ಹೋಗೋರು ಮಾಡ್ಲಿ, ಅದು ಕೂಡ ಒಳ್ಳೇದೇ. ಬಟ್ ಮನೇಲಿ ಇನ್ನೂ ಇರ್ತಾರೆ ಅಲ್ವಾ, ಅಜ್ಜಿ ತಾತ ಯಾರೆಲ್ಲ ಇರ್ತಾರೆ ಅವ್ರು ಆದಷ್ಟು ಅವ್ರನ್ನ ಪ್ರೀತಿಯಿಂದ ನೋಡ್ಕೋಬೋದು. ಸೊ ಅಪ್ಪ ಅಮ್ಮನೇ ಪ್ರೀತಿ ಮಾಡ್ಬೇಕು ಅಂತ ಇಲ್ಲ, ಮಕ್ಳ ಜೊತೆ ಯಾರು ಇರ್ತೀರ ಅವ್ರೊಟ್ಟಿಗೆ ಸೇರಿ ಚೆನ್ನಾಗಿ ಪ್ರೀತಿ ಮಾಡ್ಕೊಂಡು ಒಳ್ಳೆ ಒಳ್ಳೆ ಥಿಂಗ್ಸ್ನ ಕೂಡ ಅವ್ರು ಕಲ್ತ್ಕೋತಾರೆ. ಸೊ ಹಂಗಾಗಿ ಈ ವಿಷಯನ ನಾನು ಶೇರ್ ಮಾಡಬೇಕು ಅಂತ ತುಂಬಾ ದಿನದಿಂದ ಅನ್ಕೋತಾ ಇದ್ದೆ. ಸೊ ಡೇ ಒನ್ನಿಂದ ಸ್ಕಂದನ್ಗೆ ನಾನು ಅದೇ ಮಾಡ್ತಾ ಇರೋದು. ಅವನಿಗೆ ಫೀಡಿಂಗ್ ಏನೇ ಒಂದು ಮಿಸ್ ಆಗಲಿ ಮಕ್ಕಳಿಗೆ ಲವ್ ಫೀಡಿಂಗ್ ಕೊಟ್ಬಿಡಿ ನೀವು, ಅವ್ರು ಸಖತ್ತಾಗಿ ಬೆಳೀತಾರೆ ಆ್ಯಂಡ್ ಎಂಜಾಯ್ ಮಾಡ್ತಾರೆ. ಅವರ ಒಂದು ಈ ಒಂದು ಪೀರಿಯಡ್ ಅಲ್ಲಿ ಅವ್ರಿಗೆ ಪ್ರೀತಿ ತುಂಬಾನೇ ಮುಖ್ಯ ಆಗುತ್ತೆ. ಇವತ್ತಿನ ಬ್ಲಾಗ್ನ ನಾನು ಸ್ಕಂದನ ಈ ತರ ಒಂದು ಚಿಕ್ಕ ಚಿಕ್ಕ ಕ್ಯೂಟ್ ವಿಡಿಯೋಸ್ ಜೊತೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದು ನನಗೆ ಸಖತ್ ಅಂದ್ರೆ ಸಖತ್ ಖುಷಿನ ಕೊಟ್ಟಿದೆ. ಆ್ಯಂಡ್ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಆ್ಯಂಡ್ ಇನ್ನೊಂದೇನಂದ್ರೆ ನನಗೆ ನಾನೇ ಚಾಲೆಂಜ್ ಹಾಕೊಂಡಿದ್ದೀನಿ, ಆಲ್ಟರ್ನೇಟಿವ್ ಡೇಸ್ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಆ್ಯಂಡ್ ಸ್ಕಂದ ಸ್ಲೀಪಿ ಟೈಮಲ್ಲಿ ವಾಯ್ಸ್ ಕೊಟ್ಟು ಏನಾದರೂ ಎಫರ್ಟ್ ಹಾಕಿ ವಿಡಿಯೋಸ್ನ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಎಷ್ಟರ ಮಟ್ಟಿಗೆ ಅದು ಸಾಧ್ಯ ಆಗುತ್ತೆ ಗೊತ್ತಿಲ್ಲ, ಬಟ್ ಹಾಗೆ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. I hope ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for watching. Lots of.